ಹಾಗೆ ಈಗಲೇ ಪ್ರಶಾಂತ್ ಅಂತಿದ್ದಾರೆ ನಮ್ಮ ಸೂಪರ್ವೈಸರು. ಹಾಂ, ನಮಗೆ ಲೊಕೇಶನ್ ಶೇರ್ ಮಾಡಕ್ಕೆ ಹೇಳ್ತೀನಿ, ತಮ್ಮ ನಂಬರ್ ಕೊಟ್ಟು.
ಈಗ ಸ್ವಲ್ಪ ಅವ್ರು ಮುಂದೆ ಹೋಗಲಿ, ಮುಂದೆ ಬಿಡ್ರಿ ಅವ್ರು. ಅಂದ್ರೆ ಒಂದು ಹಿಂದೆ ಹೋಗ್ಬೇಡ್ರಿ, ಹಿಂಗೆ ಬರ್ರಿ. ಹಾಂ, ಓಕೆ. ಅದು ಯಾರ್ದು ಪಟ
ನಂದ ಈ ಮತ್ತೆ ಟ್ರೈ ಪಡೋದು.
ಹೋಗ್ಲಿ ಬಿಡ, ಇರಲಿ. ಎದಕ್ಕೆ ಸುಮ್ಮನೆ ಹೊಡೆದಾಡ್ತಿರ್ತಾರೆ.
ಇಲ್ಲ ರೀ.
ಏ ಇಲ್ಲ, ದಾಟು.
ಅವ್ರೇನು?
ಸರ್, ಒಳಗಡೆ ನಡಿ.
ಏಯ್.
ಸರ್.
ಆ ಕಡೆಯಿಂದ ಹಿಂಗೆ ಹೋಗ್ರಿ.
ಹೌದಾ?
ಸರ್, ನಡೀತದೆ.
ನಡಿ.
ಯಾವ ಸೈಡ್ ಬರುತ್ತೆ? ಯಾವ ಸೈಡ್ ಬರಂಗಿಲ್ಲ.
ಹೆಂಗೆ ಬಾರೋ ಮಾರ.
ಅಲ್ಲಿ ಎಲ್ಲಿ ಕ್ಯಾಮ್ರಾ ಎಲ್ಲಿ ನೋಡಿ?
ಹಾಂ.
ಅಲ್ಲ, ನಿಮಗೆ ಇದಕ್ಕಿಂತ ಚೆನ್ನಾಗಿದೆ.
ಹಾಂ.
ಹಾಂ, ಆ ಸೈಡ್ ಬರ್ತೀವಿ. ಹಿಂದೆ ಸರಿ ಈ ಕಡೆ.
ಸೊಕ್ಕು ಬಂದಿದೆ ಸರ್. ಇನ್ನೂ ಇದಕ್ಕೆ ಬಂದಿಲ್ಲ ಸರ್, ಬಾಡಿ ಬಂದಿಲ್ಲ. ಅಯ್ಯೋ, ಬರ್ಬೇಕು ಸರ್ ಅವಾಗ.
ಆಮೇಲೆ ಹೋಗೋಣ.
ಮುಂದೆ ಹೋಗ್ತಾರೆ.
ಏ, ದೂರ ಬೇಡ, ಕಂಟಿರೋ.
ಹಂಗೆ ಬಂದ್ಬಿಡಿ.
ಆ ಕಡೆ ಬಂದ್ರೆ
ಇಲ್ಲ, ನಾವು ಹಂಗೆ ಹೋಗ್ಬಿಡ್ತೀವಿ.
ರೂಟ್ ಇದೆ ಇದು.
ಹಾಂ.
ಹಂಗೆ ಬಂದ್ಬಿಡಿ, ನಾನು ಬರ್ತೀನಿ, ಇಲ್ಲೇ ವೇಟ್ ಮಾಡ್ತೀನಿ ನಾನು.
ಓಕೆ ಸರ್, ನಾನು ಬರ್ತೇನೆ.
ಹಾಂ ಸರ್, ನೋಡಿ ಸರ್.
ಸರ್, ಆ ಕಡೆ ಬರ್ತೀವಿ.
ಅಲ್ಲೇ ಬರ್ತಾರಲ್ಲ.
ಬಾಡಿ ಬಿದ್ದಿದ್ದು ಸ್ಪಾಟ್, ಬಾಡಿ ಬಿದ್ದಿದ್ದ ಸ್ಪಾಟ್ ಅದು.
Mobile game sir.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ.
ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.